ನಮಸ್ಕಾರ ವೀಕ್ಷಕರೇ, ರಾಜ್ಯದ ಸರ್ಕಾರಿ ಪದವಿ ಮಟ್ಟದ ಕಾಲೇಜುಗಳಿಗೆ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಮಾನ್ಯ high court of Karnataka UGC qualified ಅಂದರೆ ನೆಟ್, ಸ್ಲೆಟ್, PhD ಮತ್ತು ಸೆಟ್ ಅರ್ಹತೆ ಹೊಂದಿದವರ ಪರವಾಗಿ ಮಾನ್ಯ ಕೋರ್ಟ್ ಅಂತಿಮ ತೀರ್ಪನ್ನು ನೀಡಿದೆ. ಇದರ ಹಿನ್ನೆಲೆ ಆಗುಹೋಗುಗಳು ಮತ್ತು ಅರ್ಹತೆ ಪಡೆಯದೆ ಇರುವಂತಹ ಆಕಾಂಕ್ಷಿಗಳು ಏನು ಮಾಡಬೇಕು ಎನ್ನುವಂತಹ ವಿಚಾರವನ್ನು ತಿಳಿದುಕೊಳ್ಳೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ನೋಟಿಫಿಕೇಶನ್ ಬೆಲ್ ಐಕಾನ್ ಅನ್ನು ಒತ್ತಿ. ಇದೇ ತರಹದ ಎಜುಕೇಶನ್ ರಿಲೇಟೆಡ್ ವಿಷಯಗಳಿಗಾಗಿ ನಿಮ್ಮ ಸಹಕಾರ ಅಗತ್ಯ. ವೀಕ್ಷಕರೇ, ನಮ್ಮ ರಾಜ್ಯದಲ್ಲಿ ಸುಮಾರು 430 ಅಧಿಕ ಸರ್ಕಾರಿ ಪದವಿ ಕಾಲೇಜುಗಳು, ಸುಮಾರು 5 ಲಕ್ಷಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು ಪ್ರತಿ ವರ್ಷ ವಿದ್ಯಾಭ್ಯಾಸ ಮಾಡ್ತಾರೆ. ಈ ಪ್ರಥಮ ದರ್ಜೆ ಪದವಿ ಕಾಲೇಜುಗಳಲ್ಲಿ ಬಡ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲಕರವಾಗಿದೆ ಮತ್ತು ಕಡಿಮೆ ಫೀಸಲ್ಲಿ ಉತ್ತಮ ಶಿಕ್ಷಣಕ್ಕಾಗಿ GFGC ಕಾಲೇಜುಗಳಲ್ಲಿ ಅಭ್ಯಾಸ ಮಾಡಲು ಅಡ್ಮಿಷನ್ ತೆಗೆದುಕೊಳ್ತಾರೆ. ಈ ನಮ್ಮ ರಾಜ್ಯ ಸರ್ಕಾರವು ಯಾವುದೇ ರೀತಿಯ UGC ನಿಯಮಗಳನ್ನು ಪಾಲಿಸದೆ GFGC ಕಾಲೇಜುಗಳ ನಿರ್ವಹಣೆ ಮತ್ತು ಸೌಲಭ್ಯಗಳಿಗೆ ಒತ್ತು ಕೊಡದೇ ಇರುವುದು ವಿಪರ್ಯಾಸವೇ ಸರಿ. ರಾಜ್ಯದ ಎಲ್ಲಾ ಕಾಲೇಜುಗಳಲ್ಲಿ ಉಪನ್ಯಾಸಕರ ಕೊರತೆ ಎದ್ದು ಕಾಣುತ್ತಿದೆ. ಅತಿ ಬೇಸರದ ಸಂಗತಿಯಾಗಿದೆ. UGC ನಿಯಮದ ಪ್ರಕಾರ ಉಪನ್ಯಾಸಕರನ್ನು ಯಾವ ರೀತಿ ನೇಮಕಾತಿ ಮಾಡಲಾಗುತ್ತಿದೆ ಅಂತ ತಿಳಿದುಕೊಳ್ಳೋಣ. UGC ನಿಯಮಗಳ ಪ್ರಕಾರ 80% ರಷ್ಟು ಪರ್ಮನೆಂಟ್ ಫ್ಯಾಕಲ್ಟೀಸ್ ಅಂಡ್ ಇನ್ನು ಉಳಿದ 20% ಅತಿಥಿ ಉಪನ್ಯಾಸಕರನ್ನು ನೇಮಕಾತಿ ಮಾಡಲು UGC. ಆದರೆ ನಮ್ಮ ರಾಜ್ಯದಲ್ಲಿ 20% ಮಾತ್ರ ಪರ್ಮನೆಂಟ್ ಪೊಸಿಷನ್ಸ್ಗೆ ನೇಮಕ ಮಾಡಿ, ಇನ್ನುಳಿದ 80% ಇರ್ತಕ್ಕಂತಹ ಫ್ಯಾಕಲ್ಟೀಸ್ ಅನ್ನು ಅತಿಥಿ ಉಪನ್ಯಾಸಕರನ್ನಾಗಿ ಪ್ರತಿ ವರ್ಷ 10 ತಿಂಗಳಿಗೊಮ್ಮೆ ಕನಿಷ್ಠ ವೇತನ ನೀಡುವ ಮೂಲಕ, ಅಂದರೆ 35,000 ರೂಪಾಯಿಗಳ ಸಂಬಳ ನೀಡುವುದರ ಮೂಲಕ ಒಂದು DC ಕಚೇರಿ ಅಥವಾ ನಮ್ಮ ರಾಜ್ಯ ಸರ್ಕಾರ UGC qualified ಮತ್ತು ನಾನ್ ಕ್ವಾಲಿಫೈಡ್ ಅನ್ನುವಂತಹ ಭೇದ ಭಾವದೊಂದಿಗೆ ಅನೇಕ ವರ್ಷಗಳಿಂದ ನೇಮಕ ಮಾಡುತ್ತಾ ಬಂದಿರುತ್ತೆ. ಈ ಎಲ್ಲಾ ಜವಾಬ್ದಾರಿಯನ್ನು DCಯ ಕಚೇರಿ ಬೆಂಗಳೂರು ಮತ್ತು ಉನ್ನತ ಶಿಕ್ಷಣ ಸಚಿವಾಲಯವು ನಡೆಸಿಕೊಂಡು ಬರುತ್ತಿದೆ. ಈ ಉಪನ್ಯಾಸಕರ ನೇಮಕಾತಿಯಲ್ಲಿ ಏನು ಸಮಸ್ಯೆ ಆಗಿದೆ ಎಂದು ತಿಳಿದುಕೊಳ್ಳೋಣ. ಈ ಹಿಂದೆ ಅತಿಥಿ ಉಪನ್ಯಾಸಕರ ನೇಮಕಾತಿಯು UGC ನಿಯಮಗಳ ಆಧಾರಿತವಾಗಿ ನಡೆಯಬೇಕೆಂದು ಅರ್ಹತೆ ಪಡೆದವರಿಂದ ಹೋರಾಟಗಳು ನಡೆದಿದ್ದವು. ಅದಕ್ಕಾಗಿ 3 ವರ್ಷಗಳ ಹಿಂದೆ ಯಾರು ಅರ್ಹತೆಯನ್ನು ಪಡೆದಿಲ್ಲವೋ ಅಂತಹ ಅಭ್ಯರ್ಥಿಗಳಿಗೆ 3 ವರ್ಷಗಳ ಕಾಲ ಅವಕಾಶವನ್ನು ಕೇಳಿದ್ದರು. ಅಂತವರಿಗಾಗಿ ಕೋರ್ಟ್ ಆದೇಶದ ಪ್ರಕಾರ 3 ವರ್ಷಗಳ ಕಾಲ ಅವಕಾಶವನ್ನು ಕೂಡ ನೀಡಿತ್ತು. ಇದೇ 2025ನೇ ಜನವರಿ ತಿಂಗಳಲ್ಲಿ ನಾನ್ UGC ಅಭ್ಯರ್ಥಿಗಳಿಗೆ ನೀಡಿದ ಕಾಲಾವಕಾಶ ಎಂಡ್ ಆಗಿರುತ್ತೆ. ಅದಕ್ಕಾಗಿ 2025-26ನೇ ಸಾಲಿನ ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿ ಗೊಂದಲ ಉಂಟಾಗಿ ಉಪನ್ಯಾಸಕರ ಕೊರತೆ ಕಂಡುಬರುತ್ತೆ. ನಮ್ಮ ರಾಜ್ಯದಲ್ಲಿ ವಿದ್ಯಾರ್ಥಿಗಳು ಎಲ್ಲ ಬೀದಿಗಿಳಿದು ಪ್ರತಿಭಟನೆ ಮತ್ತು ಹೋರಾಟ ಮಾಡಿರುತ್ತಾರೆ. ಈ ಶೈಕ್ಷಣಿಕ ವರ್ಷ 2025-26ನೇ ಸಾಲಿನ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ DCA ಕಚೇರಿಯಿಂದ ಒಂದು ಸುತ್ತೋಲೆಯನ್ನು ಹೊರಡಿಸಿರ್ತಾರೆ. ಇದೇ ವರ್ಷ ಜೂನ್ ತಿಂಗಳಲ್ಲಿ ಆ ಸುತ್ತೋಲೆಯನ್ನು DCA ಆಫೀಸಿಂದ, DCA ಕಚೇರಿಯಿಂದ ಆ ಸುತ್ತೋಲೆಯನ್ನು ಅಧಿಕೃತವಾಗಿ ಪ್ರಕಟಿಸಿರುತ್ತಾರೆ. ಇದೇ ವರ್ಷ ಆಗಸ್ಟ್ 4ಕ್ಕೆ ಎಲ್ಲಾ ಅತಿಥಿ ಉಪನ್ಯಾಸಕರು ಕೌನ್ಸಿಲಿಂಗ್ ಮುಗಿದ ನಂತರ ತಮ್ಮ ತಮ್ಮ ಕಾಲೇಜುಗಳಲ್ಲಿ ಕೆಲಸದಲ್ಲಿ ನಿರತರಾಗಲಿದ್ದಾರೆ ಎನ್ನುವಂತಹ ದಿನಾಂಕವನ್ನು ಕೂಡ DCE ಸುತ್ತೋಲೆಯಲ್ಲಿ ತಿಳಿಸಿರುತ್ತೆ. ಇದು ಯಾವುದೇ ಸಮಯಕ್ಕೆ ಸರಿಯಾಗಿ ನಡೆಯದೆ UGC versus ನಾನ್ UGCಗಳ ಮಧ್ಯೆ ಹೋರಾಟಗಳು ನಡೀತವೆ. 2023 25ನೇ ಅಕ್ಟೋಬರ್ ಅಲ್ಲಿ ನ್ಯಾಯದ ಮೊರೆ ಹೋಗಲಾಗಿತ್ತು. ಮಾನ್ಯ ಕೋರ್ಟ್ ವಾದವನ್ನು ಆಲಿಸಿ UGC ಪರವಾಗಿ ನ್ಯಾಯ ಒದಗಿಸಲಾಗಿತ್ತೆ. ಇದೇ ವರ್ಷ 2024-25ನೇ ಸಾಲಿನ ಮೇ ಜೂನ್ ತಿಂಗಳ 2 ತಿಂಗಳ ಅವಧಿಗೆ ಮೊದಲಿಗೆ DCಯಿಂದ UGC qualifieds ಅತಿಥಿ ಉಪನ್ಯಾಸಕರನ್ನು ನೇಮಕಾತಿ ಮಾಡಿಕೊಂಡಿರ್ತಾರೆ. ಅದು ಹೇಗೆ ಅಂದ್ರೆ, ನಾನ್ UGC ಅವರನ್ನು, ಅಂದ್ರೆ ನಾನ್ ಕ್ವಾಲಿಫೈಡ್ ಇರ್ತಕ್ಕಂತಹ ಕ್ಯಾಂಡಿಡೇಟ್ಗಳನ್ನು ರಿಲೀವ್ ಮಾಡದೆ 1100 ಅಭ್ಯರ್ಥಿಗಳಿಗೆ UGC qualified ಇರ್ತಕ್ಕಂತಹ ಅಭ್ಯರ್ಥಿಗಳನ್ನು ನೇಮಕಾತಿ ಮಾಡಿಕೊಂಡಿರ್ತಾರೆ. 2025-26ನೇ ಸಾಲಿನ ಅತಿಥಿ ಉಪನ್ಯಾಸಕರ ನೇಮಕಾತಿ ಇನ್ನಷ್ಟು ಚುರುಕುಗೊಂಡು akssa ಸಂಘಟನೆಯು ಮತ್ತು ಪಾರ್ಟಿ ಇನ್ ಪರ್ಸನ್ ಆಗಿರುವಂತಹ ಸಂದರ್ಶನ್ ರವರಿಂದ UGC ಅರ್ಹತೆ ಪಡೆದ ಅಭ್ಯರ್ಥಿಗಳನ್ನು ಮಾತ್ರ ನೇಮಕಾತಿಯಲ್ಲಿ ಪರಿಗಣಿಸಬೇಕೆಂದು ಮಾನ್ಯ ಕೋರ್ಟ್ನ ಮೊರೆ ಹೋಗಿರುತ್ತಾರೆ. ಮತ್ತು ಅನೇಕ ಉದ್ಯೋಗಾಕಾಂಕ್ಷಿಗಳಿಂದ ಸುಮಾರು 6ಕ್ಕಿಂತ ಹೆಚ್ಚಿನ ಪ್ರತಿಭಟನೆಗಳು ನಡೆದಿರುತ್ತವೆ. AIDSO ಮತ್ತು ABVP ಸಂಘಟನೆಗಳಿಂದ ವಿದ್ಯಾರ್ಥಿಗಳ ಜೊತೆಗೂಡಿ ಅತಿಥಿ ಉಪನ್ಯಾಸಕರ ನೇಮಕಾತಿಗಾಗಿ ಬೀದಿಯಲ್ಲಿ ಇಳಿದು ಪ್ರತಿಭಟನೆ ಕೂಡ ಮಾಡಿರ್ತಾರೆ. ಅರ್ಹತೆ ಪಡೆಯದ ಅಭ್ಯರ್ಥಿಗಳಿಗೆ ಸರ್ಕಾರದ ಮಣೆ ಹಾಕಿದ್ದರಿಂದ 2025-26ನೇ ಸಾಲಿನ ನೇಮಕಾತಿ ಸರಿಯಾಗಿ ನಡೆಯದೆ, ತರಗತಿಗಳಲ್ಲಿ ಪಾಠ ಪ್ರವಚನಗಳನ್ನು ಮಾಡದೆ ಶೈಕ್ಷಣಿಕ ವರ್ಷದಲ್ಲಿ ಹಿನ್ನಡೆಯಾಗಿದೆ. ಮತ್ತು ಈ ಒಂದು ರಾಜ್ಯ ಸರ್ಕಾರ ಶಿಕ್ಷಣಕ್ಕೆ ಒತ್ತು ನೀಡದೇ ಇರುವುದು ಮತ್ತು ನಿರುದ್ಯೋಗದ ಸಮಸ್ಯೆಯನ್ನು ರಾಜ್ಯ ಸರ್ಕಾರ ಎದುರಿಸುವಂತಾಗಿದೆ. ನಾನು UGC ಪರವಾಗಿ ಅನೇಕ ಕುತಂತ್ರಗಳಿಂದ ಮತ್ತು ರಾಜಕೀಯ ಪ್ರಭಾವದಿಂದ ಮಾನ್ಯ ಕೋರ್ಟ್ ಮಾಡಿದ ಮಧ್ಯಂತರ ಆದೇಶವನ್ನು ಧಿಕ್ಕರಿಸಿ 2024-25ನೇ ಸಾಲಿನ ಅತಿಥಿ ಉಪನ್ಯಾಸಕರನ್ನು 3 ತಿಂಗಳ ಅವಧಿಗೆ, ಅಂದರೆ 1, 3, 5 ಎನ್ನುವಂತಹ ಹಾಲಿ ಸೆಮಿಸ್ಟರ್ಗಾಗಿ ತಾತ್ಕಾಲಿಕವಾಗಿ ನೇಮಕ ಮಾಡಿಕೊಂಡಿರುತ್ತೆ. ಇದನ್ನು ಪರಿಗಣಿಸಿದ ಮಾನ್ಯ ಕೋರ್ಟ್ 8/10/2025ರಲ್ಲಿ ಸುದೀರ್ಘ ಚರ್ಚೆ, ವಾದ ವಿವಾದಗಳನ್ನು ನಡೆಸಿ ಅಂತಿಮ ತೀರ್ಪನ್ನು ಕೂಡ ಹೊರಡಿಸಿರುತ್ತೆ. ಈ ನಮ್ಮ ರಾಜ್ಯ ಸರ್ಕಾರದಲ್ಲಿ ಇನ್ನು ಮುಂದೆ ಅತಿಥಿ ಉಪನ್ಯಾಸಕರ ನೇಮಕಾತಿಯನ್ನು UGC ನಿಯಮಗಳನ್ನು ಆಧರಿಸಿ ನೇಮಕಾತಿ ಮಾಡಿಕೊಳ್ಳಲು ಮಹತ್ತರ ತೀರ್ಪನ್ನು ಕೂಡ ನೀಡಿದೆ. ಅರ್ಹ ಅಭ್ಯರ್ಥಿಗಳಿಗೆ ಸಿಹಿ ಸುದ್ದಿಯನ್ನು ಕೂಡ ನೀಡಿದೆ. ಅದೇ ರೀತಿ ಅರ್ಹತೆ ಪಡೆಯದ ಅಭ್ಯರ್ಥಿಗಳಿಗೆ ಇನ್ನೂ ಅವಕಾಶವಿದೆ. ಅರ್ಹತೆ ಪರೀಕ್ಷೆಗಳಾದ ನೆಟ್, ಸೆಟ್, PhD ಮಾಡಿಕೊಂಡು ಹೆಚ್ಚಿನ ಸೇವಾ ಅಂಕಗಳೊಂದಿಗೆ ಮೆರಿಟ್ ಪಟ್ಟಿಯಲ್ಲಿ ಮೊದಲಿಗರಾಗಿ ಆಯ್ಕೆಯಾಗಲು ಇನ್ನೂ ಅವಕಾಶವಿದೆ. ಇನ್ನು ಮುಂದೆ ಹೋರಾಟ ಹಾರಾಟವನ್ನು ನಿಲ್ಲಿಸಿ ಇರುವ ಹಣವನ್ನು ಕಳ್ಕೊಳ್ಳದೆ ಅರ್ಹತೆಯನ್ನು ಪಡೆದು ಪುನಃ ಅವಕಾಶವನ್ನು ಪಡೆಯಲು ಅವಕಾಶವಿದೆ.
ಹಾಗಾಗಿ ಅರ್ಹತೆಯನ್ನು ಪಡೆದ ವಿದ್ಯಾರ್ಥಿಗಳ ಕಷ್ಟ ಹೇಳತೀರದು. ಕಷ್ಟಪಟ್ಟು ಹಗಲು ಇರುಳು ಓದಿ ಅರ್ಹತೆಯನ್ನು ಗಳಿಸಿರ್ತಾರೆ. ಆದರೆ ಹಿಂದಿನ ಪರಿಶ್ರಮ ದೊಡ್ಡದಾಗಿರುತ್ತೆ. UGC ನಿಯಮಗಳನ್ನು ಆಧರಿಸಿ ನೇಮಕಾತಿಯು ಕೂಡ ಇನ್ನು ಮುಂದೆ ರಾಜ್ಯದಲ್ಲಿ ನಡೆಯುತ್ತೆ ಕೂಡ. ನಿಯಮ ಉಲ್ಲಂಘಿಸಿದರೆ ರಾಜ್ಯದಲ್ಲಿ ಅರ್ಹತೆಯ ಎಕ್ಸಾಮ್ಸ್ಗಳಾದ ಪ್ರತಿಷ್ಠಿತ ಕೆಸೆಟ್, ನೆಟ್ ಮತ್ತು PhDಯ ಎಕ್ಸಾಮ್ಗಳ ಒಂದು ಪ್ರಕ್ರಿಯೆ ನಡೆಸುವುದು ಕೂಡ ವ್ಯರ್ಥವಾಗುತ್ತೆ. ಮುಂದೆ ಕೂಡ ಇದೇ ತರಹದ ಹೋರಾಟವನ್ನು, ಹಾರಾಟವನ್ನು ರಾಜ್ಯದಲ್ಲಿ ನೋಡಬೇಕಾಗುತ್ತೆ. ಅನೇಕರು ಅರ್ಹತೆ ಪಡೆದು ಮನೆಯಲ್ಲಿಯೇ ಯಾವುದೇ ಕೆಲಸವಿಲ್ಲದೆ ಮಾನಸಿಕವಾಗಿ ಕುಗ್ಗಿ ಹೋಗಿರುವುದನ್ನು ನೋಡಬಹುದಾಗಿದೆ. ಇನ್ನು ಮುಂದೆ ಮಾನ್ಯ ಕೋರ್ಟ್ನ ಆದೇಶವನ್ನು ಉಲ್ಲಂಘಿಸದೆ UGC ನಿಯಮಗಳನ್ನು ಆಧರಿಸಿ ಅತಿಥಿ ಉಪನ್ಯಾಸಕರನ್ನು ನೇಮಕಾತಿ ಮಾಡಿಕೊಳ್ಳಲೆಂದು DCದವರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಮಾನ್ಯ ಹೈಕೋರ್ಟ್ 2018 ಮತ್ತು 2019ರ UGC guidelines ಅನ್ನು ಎತ್ತಿ ಹಿಡಿದು UGC guidelines ಅನ್ನು ಒತ್ತಿ ಒತ್ತಿ ಹೇಳಿದೆ ಮತ್ತು ಕರ್ನಾಟಕ ರಾಜ್ಯದ ಎಲ್ಲಾ ಪೀಠಗಳಲ್ಲಿ ದಾಖಲಾದ ಪ್ರಕರಣಗಳನ್ನು ಮಾನ್ಯ ಡ್ಯೂಯಲ್ ಬೆಂಚ್ನ ಮುಂದೆ ಇಡಲಾಗಿತ್ತು. ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಎಲ್ಲಾ ಪ್ರಕರಣಗಳನ್ನು ಆಲಿಸಿ ಆ ಪ್ರಕರಣಗಳನ್ನು ಇತ್ಯರ್ಥ ಕೂಡ ಮಾಡಿರ್ತಾರೆ. ಕೊನೆಯದಾಗಿ DC ಅವರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದ್ರೆ, ಒಂದು ಪಕ್ಷ UGC ಅರ್ಹ ಅಭ್ಯರ್ಥಿಗಳನ್ನು ನೇಮಿಸುವುದಕ್ಕೆ ಮುಂದಾದಲ್ಲಿ ವಿಷಯವಾರು ಕ್ವಾಲಿಫೈಡ್ ಇರತಕ್ಕಂತಹ ಎಲ್ಲ ಅಭ್ಯರ್ಥಿಗಳನ್ನು ಕೌನ್ಸಿಲಿಂಗ್ ಅಲ್ಲಿ ಭಾಗವಹಿಸಲು ಅಥವಾ ಈಗಾಗಲೇ ಹಿಂದಿನ ವರ್ಷ ಅಂದರೆ 2022-23ರ ಅನ್ವಯ 1:2.15 ಆಧಾರದಲ್ಲಿ ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನು ಮಾಡಿರ್ತೀರ. ಅದೇ ಪ್ರಕಾರ 1:2 ರ ಪ್ರಕಾರ ಮೊದಲು UGC ಅಭ್ಯರ್ಥಿಗಳಿಗೆ ಅವಕಾಶ ಮಾಡಿಕೊಡ್ಬೇಕಾಗುತ್ತೆ. ಕಾರಣ ಇಷ್ಟೇ, ಅರ್ಜಿ ಹಾಕಿರುವ ಅಭ್ಯರ್ಥಿಗಳು ಬೇರೆ ಬೇರೆ ಕಡೆಗಳಲ್ಲಿ ಕೆಲಸ ಮಾಡುತ್ತಿರುತ್ತಾರೆ ಮತ್ತು ಕೆಲವರು ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ಭಾಗವಹಿಸುವುದಿಲ್ಲ. ಅದಕ್ಕಾಗಿ DC ಅವರು ಅನೇಕ ರೌಂಡ್ಸ್ ಕೌನ್ಸಿಲಿಂಗ್ ಮಾಡಿ ಸಮಯ ವ್ಯರ್ಥ ಮಾಡುವ ಬದಲು ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನು ಮೊದಲಿಗೆ 1:2.15 ಪ್ರಕಾರ ಮಾಡಲೆಂದು ಆಶಿಸುತ್ತೇವೆ. ಅದೇ ರೀತಿ DC website ಅಲ್ಲಿ ಈಗಾಗಲೇ ಹೊಸ ಅರ್ಜಿ ಸಲ್ಲಿಕೆಗೆ ಮತ್ತು ಎಡಿಟ್ ಮಾಡಿಕೊಳ್ಳಲು ಅವಕಾಶವಿರುತ್ತದೆ. ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಮತ್ತು ಕಮೆಂಟ್ ಅನ್ನು ಮಾಡಿ. ನಮಸ್ಕಾರಗಳು.